ಕಳೆದ 25 ವರ್ಷಗಳಿಂದ ಪ್ರಾಯೋಗಿಕವಾಗಿ ನಡೆಸ್ತಾ ಇರುವಂಥ ನಮ್ಮ ಗುರುಕುಲಕ್ಕೆ 25 ವರ್ಷ ತುಂಬ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಅರ್ಧಮಂಡಲೋತ್ಸವ 24ನೇ ವರ್ಷ ಪೂರೈಸಿದ್ರಿಂದ ಜೊತೆಗೆ ಬೆಳ್ಳಿ ಹಬ್ಬ, ರಜತ ಮಹೋತ್ಸವ ಈ ಕಾರ್ಯಕ್ರಮವನ್ನು ನಾವು ಈ ವರ್ಷ ಹಮ್ಮಿಕೊಂಡಿದ್ದೇವೆ. ಕಳೆದ 24 ವರ್ಷಗಳಿಂದ ನಾವು ನಡ್ಕೊಂಡು ಬಂದಂಥ ರೀತಿ, ಒಂದು ದಾರಿ ಏನಿದೆಯೋ ಇದರ ಸ್ಥೂಲವಾದಂಥ ಪರಿಚಯ ನಮ್ಮ ಸಮಾಜಕ್ಕೆ ಸಿಗಬೇಕು. ಮುಂದಿನ ದಿನಗಳಲ್ಲಿ ಅದು ಸಮಾಜದಲ್ಲಿ ವ್ಯಾಪಕವಾಗಿ ಈ ಚಿಂತನೆಯ ಶಿಕ್ಷಣದ ಪ್ರಕಲ್ಪಗಳು ಹೆಚ್ಚಾಗಬೇಕು ಅಂತ ಹೇಳುವಂಥದ್ದು ನಮ್ಮ ಯೋಚನೆ.
ನಮ್ಮೆಲ್ಲರ ಗುರುಕುಲವಿದು ಬೆಳ್ಳಿ ರಥವನೇರಿದೆ. ನಮ್ಮೆಲ್ಲರ ಗುರುಕುಲವಿದು ಬೆಳ್ಳಿ ರಥವನೇರಿದೆ. ಸಂತಸದಲ್ಲಿ ಸಂಭ್ರಮದಲ್ಲಿ ಮೊಗವು ರಂಗೇರಿದೆ. ಸಂತಸದಲ್ಲಿ ಸಂಭ್ರಮದಲ್ಲಿ ಮೊಗವು ರಂಗೇರಿದೆ. ಉತ್ಸಾಹವು ಗರಿಗೆದರಿ ನಲಿದು ನಲಿದು ಕುಣಿದಿದೆ. ನಮ್ಮೆಲ್ಲರ ಗುರುಕುಲವಿದು ಬೆಳ್ಳಿ ರಥವನೇರಿದೆ. ನಮ್ಮೆಲ್ಲರ ಗುರುಕುಲವಿದು ಬೆಳ್ಳಿ ರಥವನೇರಿದೆ. ಲಾ ಲಾ ಲ ಲ ಲ ಲ ಲ ಲಾ ಲಾ ಲ ಲ ಲ ಲಾ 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 ಲ ಲ ಲ ಲ ಲಾ ಲಾ ಲ ಲ ಲ ಲಾ.
ಶಾಂತಿಧಾಮ ಪೂರ್ವ ಗುರುಕುಲ ಕೋಟೇಶ್ವರ 25ನೇ ವರ್ಷಕ್ಕೆ ಕಾಲಿಡ್ತಾ ಇದೆ. ಗುರುಕುಲದಲ್ಲಿ ಪಂಚಮುಖಿ ಶಿಕ್ಷಣ ಮಾದರಿಯ ಪದ್ಧತಿಯನ್ನ ಅಳವಡಿಸಿಕೊಂಡು ಸಂಸ್ಕಾರಯುತ ಹಾಗೂ ಆಧುನಿಕ ಶಿಕ್ಷಣದ ಮೇಳೈಕೆಯೊಂದಿಗೆ ಶಿಕ್ಷಣವನ್ನ ಮಕ್ಕಳಿಗೆ ಕೊಡಲಾಗುತ್ತೆ. ಹಾಗೆ ಏಪ್ರಿಲ್ 10, 11, 12 3 ದಿನಗಳ ಕಾಲ ಅರ್ಧಮಂಡಲೋತ್ಸವದ ಕಾರ್ಯಕ್ರಮವನ್ನ ಅತ್ಯಂತ ವಿಜೃಂಭಣೆಯಿಂದ ಆಚರಿಸಿಕೊಳ್ಳಲಿಕ್ಕಿದ್ದೇವೆ. ನೀವೆಲ್ಲರೂ ಪಾಲ್ಗೊಂಡು ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕು ಹಾಗೂ ಈ ಒಂದು ವಿದ್ಯಾಸಂಸ್ಥೆಯನ್ನ ಇನ್ನೂ ಹೆಮ್ಮರವಾಗಿ ಬೆಳೆಸುವಲ್ಲಿ ನೀವು ಸಹಕಾರವನ್ನು ನೀಡಬೇಕಂತ ಹೇಳಿ ಕೇಳ್ಕೊಳ್ತಾ.
ಅರ್ಧಮಂಡಲೋತ್ಸವವು ನಮಗೆ ಸಿಕ್ಕ ಪುಣ್ಯವು, 3 ದಿನವು ಸಡಗರದಲ್ಲಿ ಮೈಯ ಮರೆತು ನಲಿವೆವು. ಅರ್ಧಮಂಡಲೋತ್ಸವವು ನಮಗೆ ಸಿಕ್ಕ ಪುಣ್ಯವು, 3 ದಿನವು ಸಡಗರದಲ್ಲಿ ಮೈಯ ಮರೆತು ನಲಿವೆವು. ಪೂಜೆ ಭಜನೆ ಯಕ್ಷಗಾನ ಹಾಡು ಕುಣಿತ ನಾಟ್ಯವು.
ಆಕಾಶತ್ ಪತಿತಂ ತೋಯಂ ಯಥಾ ಗಚ್ಚತಿ ಸಾಗರಂ ಸರ್ವದೇವ ನಮಸ್ಕಾರಃ ಕೇಶವಂ ಪ್ರತಿ ಗಚ್ಚತಿ. ಆಕಾಶದಿಂದ ಬಿದ್ದಂತಹ ಒಂದೊಂದು ಮಳೆ ಹನಿಯು ಹೇಗೆ ಸಾಗರವನ್ನು ಸೇರುತ್ತದೆಯೋ ಹಾಗೆಯೇ ನಮಗೆ ಈ ಗುರುಕುಲ ಸಿಕ್ಕಿರುವುದು ನಮ್ಮ ಭಾಗ್ಯವೇ ಸರಿ. ಮನೆಯಂತಹ ವಾತಾವರಣವಿರುವ ಈ ನಮ್ಮ ಗುರುಕುಲದಲ್ಲಿ ಪಂಚಮುಖಿ ಶಿಕ್ಷಣವನ್ನು ನೀಡುವುದರ ಮುಖೇನ ನಮ್ಮನ್ನು ಒಬ್ಬ ಸತ್ಪ್ರಜೆಯನ್ನಾಗಿ ರೂಪಿಸುವಲ್ಲಿ ಶ್ರಮಿಸುತ್ತಿದೆ.
ಗುರುಕುಲವಿದು ಬೆಳ್ಳಿ ರಥವನೇರಿದೆ.
हरि ओं नमस्ते। मम शालायाः नाम शान्तिधाम पूर्वगुरुकुलं। मम गुरुकुले यक्षगान, योग, सङ्गीत, संस्कृत, नैतिक, भगवद्गीता, विष्णुसहस्रनाम एवं संस्काररूपेण उचितशिक्षणं यच्छन्ति। एवं गुरुकुलशिक्षणं बहु सुन्दरं, सरलं, समीचीनम् अस्ति।
ಎಲೆಯ ಮರೆಯೊಳರಳಿ ನಗುವ ನಮ್ಮ ಹೆಮ್ಮೆ ಗುರುಕುಲ, ಜ್ಞಾನ ಬೀರಿ ಬೆಳಕ ತೋರಿ ರಾಷ್ಟ್ರ ಕಟ್ಟೋ ದೇಗುಲ. ಎಲೆಯ ಮರೆಯೊಳರಳಿ ನಗುವ ನಮ್ಮ ಹೆಮ್ಮೆ ಗುರುಕುಲ, ಜ್ಞಾನ ಬೀರಿ ಬೆಳಕ ತೋರಿ ರಾಷ್ಟ್ರ ಕಟ್ಟೋ ದೇಗುಲ. ಲೋಕಹಿತವ ಕಾಯುತ್ತ ವಿದ್ಯೆ ಬುದ್ಧಿ ನೀಡುತ್ತ, ಲೋಕಹಿತವ ಕಾಯುತ್ತ ವಿದ್ಯೆ ಬುದ್ಧಿ ನೀಡುತ್ತ.
Gurukula has been the happiest place in our student life. It has taught us today's education along with the values, culture and ethics.
A big thank you for our teachers and parents for helping us make our childhood unforgettable. ಸಂಭ್ರಮದಲ್ಲಿ ಮೊಗವು ರಂಗೇರಿದೆ, ಉತ್ಸಾಹವು ಗರಿಗೆದರಿ ನಲಿದು ನಲಿದು ಕುಣಿದಿದೆ.
ನಾನು doctor Preethi P Shetty, general surgeon, ಗುರುಕುಲದ ಪೂರ್ವ ವಿದ್ಯಾರ್ಥಿನಿ. ಇಲ್ಲಿ ನಮಗೆ ಸಂಸ್ಕಾರವನ್ನು ಸಣ್ಣ ವಯಸ್ಸಿನಿಂದ ಕೊಟ್ಟು ಬೆಳೆಸಿದ್ದಕ್ಕೆ ನಾವೆಲ್ಲ ಇವಾಗ ಏನಾಗಿದ್ದೀವೋ ಅದಾಗಿದ್ದೀವಿ. ನಾವೆಲ್ಲರೂ ಯಾರ್ಯಾರು ಕಲ್ತಿದ್ದೀವಿ, ನಾವೆಲ್ಲರೂ ಕೂಡ ಒಂದಲ್ಲ ಒಂದು ಮಟ್ಟದಲ್ಲಿ ಜೀವನದಲ್ಲಿ ಮುಂದೆ ಬಂದಿದ್ದೀವಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಗುರುಕುಲ ನಮಗೆ ಸಂಸ್ಕಾರವನ್ನು ಕೊಡುತ್ತೆ, ಹಾಗೆ ಸಂಸ್ಕೃತಿಯನ್ನು ತಿಳಿಸ್ಕೊಡುತ್ತೆ. ಅದು ತುಂಬಾ ಸಣ್ಣ ವಯಸ್ಸಿನಲ್ಲಿ ಕಲಿಸೋದ್ರಿಂದ ಅದು ನಮ್ಮಲ್ಲಿ ತುಂಬಾ ಗಟ್ಟಿಯಾಗಿ ಕೂಡ ಉಳ್ಕೊಂಡಿರುತ್ತೆ. ನಾನು ಗುರುಕುಲದ ವಿದ್ಯಾಭ್ಯಾಸಕ್ಕೆ ಕೃತಜ್ಞಳಾಗಿದ್ದೇನೆ. ಧನ್ಯವಾದ.
ಅತ್ಯಂತ ಹೆಚ್ಚು ಜನಪ್ರಿಯ ಅಲ್ಲದೇ ಇರಬಹುದು. ಯಾವುದೇ ಕಾರಣಕ್ಕೂ ಕೂಡ ಈ ಶಾಲೆಗೆ ಸೇರಿಸಿರುವುದಕ್ಕೆ ನನಗೆ ಯಾವ ಪಶ್ಚಾತ್ತಾಪವೂ ಇಲ್ಲ. ನಮ್ಮಿಬ್ಬರ ನಿರ್ಧಾರ ಸರಿಯಾಗಿದೆ ಅಂತ ಹೇಳುವುದು ಅವಳ ಬೆಳವಣಿಗೆಯಲ್ಲಿ ಗೊತ್ತಾಗುತ್ತಾ ಇದೆ. ಶಿಕ್ಷಣ ಅಂತ ಹೇಳಿದ್ರೆ ಕೇವಲ ಓದುವುದು ಬರೆಯುವುದು ಮಾತ್ರ ಅಲ್ಲ, ಸರ್ವಾಂಗೀಣವಾಗಿರಬೇಕು ಎಂಬಂತ ನಿಟ್ಟಿನಲ್ಲಿ ಕೈಗೊಂಡಂತ ಶಾಲೆ ಇದು. ಇಲ್ಲಿರುವಂತಹ ಶಿಕ್ಷಣ ಕ್ರಮ ಭಾರತೀಯ ಸಂಸ್ಕೃತಿಗೆ ಅನುಗುಣವಾಗಿ ಇದೆ. ನನ್ನ ಮಗಳು ಅಷ್ಟೇ ಈಗ ಸರಾಗವಾಗಿ ಕನ್ನಡವನ್ನು ಓದಬಲ್ಲಳು, ಇಂಗ್ಲಿಷನ್ನು ಓದಬಲ್ಲಳು, ಸಂಸ್ಕೃತವನ್ನು ಓದಬಲ್ಲಳು. ಯಾವುದಾದ್ರೂ ಸಡನ್ ಆಗಿ ಬಂದು ಇಂಥ ವಿಷಯದ ಬಗ್ಗೆ ಮಾತಾಡಿ ಅಥವಾ ಯಾವುದಾದ್ರೂ ಒಂದು ಕಾರ್ಯಕ್ರಮವನ್ನು ಕೊಡಿ ಅಂತ ಹೇಳಿದ್ರೆ ತುಸುವೇ ತುಸು ಸಭಾಕಂಪನ ಇಲ್ಲದಂತೆ ನೇರವಾಗಿ ವೇದಿಕೆಗೆ ಬಂದು ವಿಶ್ವಾಸದಿಂದ, ಆತ್ಮವಿಶ್ವಾಸದಿಂದ ಮಾತನಾಡುವಂತ ಶಕ್ತಿಯನ್ನ ಮಕ್ಕಳು ಬೆಳೆಸ್ಕೊಂಡಿದ್ದಾರೆ.
ನನ್ನ ಮಗಳು ಶಾಂತಿಧಾಮ ಪೂರ್ವ ಗುರುಕುಲದಲ್ಲಿ ನಾನು ಹಾಕೋದಕ್ಕೆ ನಂಗೆ ಭಾಳ ಖುಷಿ ಇತ್ತು. ಪಾಶ್ಚಾತ್ಯ ಸಂಸ್ಕೃತಿಗೆ ಒಗ್ಗಿ ಹೋಗಿರುವಂಥ ಈ ಕಾಲಘಟ್ಟದಾಗೆ ನಮ್ಮೂರಾಗ ಒಂದು ಶಾಲೆ ಭಾರತೀಯ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸೋದ್ರ ಒಟ್ಟಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ಕೊಡ್ತಾ ಇತ್ತು. ಇದೆಲ್ಲ ನಮಗೆ ಬೇರೆ ಶಾಲೆಗಳಲ್ಲಿ ಅಷ್ಟು ಸುಲಭವಾಗಿ ಕಾಮ ಸಿಕ್ಕೋದಿಲ್ಲ. ಭಗವದ್ಗೀತೆ, ಯೋಗ, ನೈತಿಕ ಶಿಕ್ಷಣ, ಸೊ ಈ ಲಾಭ ನಮ್ಮ ಎಲ್ಲ ಊರಿನ ಹೆಚ್ಚಿನ ವಿದ್ಯಾರ್ಥಿಗಳಿಗೆ, ಮಕ್ಕಳಿಗೆ ಸಿಕ್ಕಕ್ಕೆ ಮತ್ತು ನಾವು ಇನ್ನೂ ಹೆಚ್ಚಿನ ಜನರಿಗೆ ತಿಳಿಸ್ಕ ನಮ್ಮ ಊರಾಗ ಒಂದು ಹಿಂಗಿನ ಶಾಲೆ ಇತ್ತು, ಇದರ ಲಾಭ ಊರಿನ ಮತ್ತು ಪರ ಊರಿನ ಅದೆಷ್ಟೋ ಮಕ್ಕಳಿಗೆ ಸಿಕ್ಕಲಿ, ಈ ದೇಶಕ್ಕೊಂದು ಒಳ್ಳೆ ಪ್ರಜೆಗಳಾಗಿ ಬರಲಿ.
ಶಾಂತಿಧಾಮ ಪೂರ್ವ ಗುರುಕುಲದ ಪಾಲಕರಾಗಿ ಇರುವುದಕ್ಕೆ ನಾನು ತುಂಬ ಹೆಮ್ಮೆ ಪಡ್ತೇನೆ. ನಾವು ವಿದ್ಯಾರ್ಥಿ ಜೀವನದಲ್ಲಿ ಕಲಿಯದ ಸಂಗತಿಯನ್ನು ಮಕ್ಕಳು, ನಮ್ಮ ಮಕ್ಕಳು ನಮ್ಮ ಕಣ್ಮುಂದೆ ಕಲಿತು ಹೇಳ್ತಾ ಇರುವುದು ಭಾರಿ ವಿಶೇಷವಾಗಿ ಕಾಣ್ತದೆ.
ಕಳೆದ 25 ವರ್ಷಗಳಿಂದ ಉಚಿತ ಮತ್ತು ಸಂಸ್ಕಾರಯುತ ಶಿಕ್ಷಣವನ್ನು ನೀಡುತ್ತಾ ಬಂದಿದ್ದೇವೆ. ವಿದ್ಯಾಭಿಮಾನಿಗಳಾದ ತಾವೆಲ್ಲರೂ ನಿಮ್ಮ ಸುತ್ತಮುತ್ತಲಿನ ಮತ್ತು ನಿಮ್ಮ ಮನೆಯ ಮಕ್ಕಳನ್ನು ನಮ್ಮೀ ಗುರುಕುಲಕ್ಕೆ ದಾಖಲಿಸುವಲ್ಲಿ ತಾವೆಲ್ಲ ಕೈಜೋಡಿಸಬೇಕಾಗಿ ವಿನಮ್ರ ಪ್ರಾರ್ಥನೆ ಮಾಡಿಕೊಳ್ತಿದ್ದೇನೆ.